ಇನ್ನು ನೀವು A2Z ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.
ಒಂದೇ ಪಕ್ಷದಿಂದ, ಒಂದೇ ಇದರಿಂದ, ಒಂದೇ ಪ್ರೀತಿಗೆ ಎತ್ಕೊಂಡು ಚುನಾವಣೆ ಮಾಡ್ತೀನಲ್ಲ ನಾನು. ಅವ್ರು ಬಳ್ಳಾರಿ ರೂರಲ್ಲಾಗೆ ಶಾಸಕರಾಗಿದ್ರಲ್ಲ, ಅಲ್ಲಿ ಎಷ್ಟು ಜನಕ್ಕೆ ಏನೇನ್ ಮಾಡಿದಾರೆ ಅಂತ ಬುಕ್ ಹಂಚಲಿ ಎಲ್ಲರೂ. ನಾನೇನು ನೀರಾವರಿ ಕಾರ್ಯಕ್ರಮ ಎಷ್ಟು ಮಾಡ್ಯಾರೆ, ರೋಡ್ ಎಷ್ಟು ಮಾಡ್ಯಾರೆ, ಬಸ್ ಎಷ್ಟು ಮಾಡ್ಯಾರೆ, ಆಸ್ಪತ್ರೆ ಎಷ್ಟು ತೆಗೆದಿದ್ದಾರೆ ಬಳ್ಳಾರಿ ರೂರಲ್ಲಾಗೆ. ಮತ್ ಮೊಣಕಾಲ್ಮೂರು ಯಾಕೆ ಬಿಟ್ಟು ಬಂದ್ರಪ್ಪ ಅಲ್ಲಿಂದ ಇಲ್ಲಿಗೆ? ಬಿಜೆಪಿ ಸರ್ಕಾರದಾಗಿದ್ದಾಗ 2008ರಲ್ಲಿ ಎಷ್ಟು ಡಿಸಿನ ದುರ್ಬಳಕೆ ಮಾಡ್ಕೊಂಡ್ರು, ಎಷ್ಟು ಇವ್ರನ್ನೆಲ್ಲ ರಿಪಬ್ಲಿಕ್ ಆಫ್ ಬಳ್ಳಾರಿ ಮಾಡಿದಾರೆ ಇವರೇ ತಾನೇ. ಏನೇನ್ ನಡೀತು? ನನ್ನ ಲೆವೆಲೇ ಬೇರೆ, ನಮ್ದು ಇದನ್ನೇ ಬೇರೆ. ನಮಗೇನು ಇವತ್ತು ರಾಮುಲು ಅವರು ಇನ್ನು ಬಂದು ಹೇಳಿದ್ದಾರೆ, ಅವರು ಅದಕ್ಕೆ ಸರಿಯಾದ ಸಾಕ್ಷ್ಯ ಉತ್ತರ ಕೊಡಬೇಕು. ಅದೆಲ್ಲೈತೆ, ಅವ್ರದೇ ಸರ್ಕಾರ ಐತೆ, ಅವ್ರು ಬಂದು ನೋಡ್ಕೋಬೇಕು. ಮುಂದಿನ ದಿನದಲ್ಲಿ ಅವ್ರು ಬಂದು ಅದೇ ಜಾಗದಲ್ಲಿ ಅವ್ರು ಕರೆದ್ರೆ ನಾನು ಕೂಡ ಬರ್ತೇನೆ. ಬಂದು ತುಕಾರಾಮ್ ಅವರೇ ಇದಾದಂತ ನಾನು ಆಗ್ರಹವನ್ನು ಮಾಡ್ತೀನಿ. MP ಅಲ್ಲ, ನಾನು MLAನೂ ಅಲ್ಲ. ಇವತ್ತಿಗೂ ಆ ಜನ MP MLA, ನಾವು ಚುನಾವಣೆ ನಾವೇ ಕಂಡ್ಕೊಂಡು ಮಾಡ್ತಾರೆ, ಅವ್ರು ಉತ್ತರ ಕೊಡ್ತಾರೆ. ಆ ಟೈಮ್ ಬರಲಿ. ಇವತ್ತು ನಾನು ಅಭಿವೃದ್ಧಿ ಪರವಾಗಿದ್ದೀನಿ, ಫಸ್ಟ್ ಅಭಿವೃದ್ಧಿ ಕೆಲಸ ಮಾಡ್ತೀನಿ ನಾನು. ಮುಂದೆ ಇವತ್ತೇನು ಅಪರಾಧ ಮಾಡಿದ್ರೆ ಮುಂದಿನ ದಿನ ಯಾವ ಜಾಗದಾಗ ಉತ್ತರ ಕೊಡ್ಬೇಕು ಆ ಜಾಗದಾಗ ಉತ್ತರ ಕೊಡಕ್ಕೆ ನಾನು ಸಮರ್ಥನಿದ್ದೀನಿ. ನಾನು ಇನ್ನ ನಡೀತೈತೆ, ಇನ್ನ ಅಭಿ ಪಿಕ್ಚರ್ ಬಾಕಿ ಅಭಿ. ಇವತ್ತು ಸಮಿತಿ ಕೂಡ ರಚನೆ ಮಾಡಿದ್ದಾರೆ. ಬಿಜೆಪಿ ಗೌರ್ಮೆಂಟ್ ಅಲ್ಲಿ ಏನೇನು ನಡೆದಿದೆ ಅಂತೇಳಿ ಮುಂದಿನ ದಿನದಲ್ಲೇ ಅದು ಕೂಡ ಬರ್ತತೆ, ಕಾದು ನೋಡಿ ಅಷ್ಟೇ.
ಸಂಡೂರು ಪ್ರತಿಭಟನಾ ರ್ಯಾಲಿಯಲ್ಲಿ ನನ್ನ ಮತ್ತು ಪಕ್ಷದ ಹಾಗೂ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಮೇಲೆ ಬಿಜೆಪಿ ಪಕ್ಷದವರು ಸುಳ್ಳು ಆರೋಪಗಳನ್ನು ಮಾಡಿದ್ದಾರೆ ಎಂದು ಸಂಸದ ಈ.ತುಕರಾಂ ತಿಳಿಸಿದರು. ಅವರು ಪಟ್ಟಣದ ತಮ್ಮ ಕಚೇರಿಯಲ್ಲಿ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿ, ಸಂವಿಧಾನ ಮತ್ತು ಪ್ರಜಾಪ್ರಭುತ್ವದ ಅಡಿಯಲ್ಲಿ ರಾಜಕಾರಣ ಮಾಡುತ್ತಿದ್ದೇವೆ. ಸಂಸತ್ತಿಗೆ ಆಯ್ಕೆಯಾದ ಕೆಎಸ್ ವೀರಭದ್ರಪ್ಪ, RY ಘೋರ್ಪಡೆಯವರು ಉತ್ತಮ ಆಡಳಿತ ನೀಡಿದ್ದಾರೆ. MY Ghorpade ಅವರು ಶಾಸಕರಾಗಿ, ಸಚಿವರಾಗಿ ತಮ್ಮದೇ ಆದ ದೂರದೃಷ್ಟಿಯಲ್ಲಿ ಆಡಳಿತ ನಡೆಸಿ ಹೆಸರು ಉಳಿಸಿದ್ದಾರೆ. ಅವರ ಮಾರ್ಗದರ್ಶನದಲ್ಲಿ ನಾನು ಸಹ ನಡೆಯುತ್ತಿದ್ದೇನೆ. ಸಚಿವರಾದ ಸಂತೋಷ್ ಎಸ್ ಲಾಡ್ ಅವರ ನೇತೃತ್ವದಲ್ಲಿ ದಲಿತರ, ಹಿಂದುಳಿದವರ ಅಭಿವೃದ್ಧಿಗೆ ಸಮಾಜ ಕಟ್ಟುವ ನಿಟ್ಟಿನಲ್ಲಿ ಕಾರ್ಯನಿರ್ವಹಿಸುತ್ತಿದ್ದೇನೆ. ಅದಕ್ಕೆ ಸಾಕ್ಷಿಯಾಗಿ ಸಂಡೂರಿನ ಜನತೆ 4 ಬಾರಿ ಶಾಸಕನಾಗಿ ಆಯ್ಕೆ ಮಾಡಿದ್ದಾರೆ. ಯಾವುದೇ ಕಳಂಕವಿಲ್ಲದೆ ಆಡಳಿತ ನಡೆಸಿದ್ದೇನೆ. 2024ರಲ್ಲಿ ನಡೆದ ಲೋಕಸಭಾ ಚುನಾವಣೆಯಲ್ಲಿ ಸಂವಿಧಾನ ಮತ್ತು ಪ್ರಜಾಪ್ರಭುತ್ವದಲ್ಲಿ ಆಯ್ಕೆ ಮಾಡಿದ್ದಾರೆ. ಲೋಕಸಭಾ ಕ್ಷೇತ್ರದ ಪ್ರಗತಿಗೆ ರೈಲ್ವೆ, ರಾಷ್ಟ್ರೀಯ ಹೆದ್ದಾರಿ, ಕೌಶಲ್ಯ ಅಭಿವೃದ್ಧಿ ಕಾರ್ಯಗಳನ್ನು ಕೈಗೆತ್ತಿಕೊಂಡಿದ್ದೇನೆ. ಇತ್ತೀಚೆಗೆ ವಾಲ್ಮೀಕಿ ಹಗರಣವಾಗಿದೆ. ಹಣ ಚುನಾವಣೆಗೆ ಬಳಸಿದ್ದಾರೆ ಎಂದು ಬಿಜೆಪಿಯವರು ಆಪಾದನೆ ಮಾಡುತ್ತಿದ್ದಾರೆ. ಅದಕ್ಕೆ ಉತ್ತರಿಸಲು ಸಂಸತ್ತು ಇದೆ, ಜನತಾ ನ್ಯಾಯಾಲಯವಿದೆ, ಕೋರ್ಟ್ ಇದೆ, ಅಲ್ಲಿ ಉತ್ತರ ಕೊಡುತ್ತೇನೆ. ಬಿಜೆಪಿಯವರು ಸ್ವಾತಂತ್ರ್ಯ ಸಂಸ್ಥೆಗಳನ್ನು ಬಳಸಿಕೊಂಡು ಇಡಿ, ಸಿಬಿಐ ಇತರ ಸಂಸ್ಥೆಗಳನ್ನು ಬಳಕೆ ಮಾಡಿಕೊಂಡು ಸಿದ್ದರಾಮಯ್ಯ, DK Shivakumar ಹಾಗೂ ಯಾರು ಉತ್ತಮ ಕೆಲಸ ಮಾಡುವರೋ ಅವರ ಮೇಲೆ ದಾಳಿ ಮಾಡಿಸುವ ಮೂಲಕ ಆತ್ಮಸ್ಥೈರ್ಯವನ್ನು ಕುಗ್ಗಿಸುತ್ತಿದ್ದಾರೆ. ಅದು ಫಲ ನೀಡಲಾರದು. ನಿನ್ನೆ ನಡೆದ ಸಭೆಯಲ್ಲಿ ಶ್ರೀರಾಮುಲು ಅವರ ಮಾತು ಮೆದುಳು ಮತ್ತು ನಾಲಿಗೆಗೆ ಸಂಬಂಧವಿಲ್ಲದ ಮಾತುಗಳನ್ನಾಡಿದ್ದಾರೆ.
ಸ್ಟಾರ್ಟ್ ಮಾಡೋಣ.
ಎಲ್ಲರಿಗೂ ನಮಸ್ಕಾರ. ನಿನ್ನೆ ಬಿಜೆಪಿಯ ಒಂದು ಪ್ರತಿಭಟನಾ ರ್ಯಾಲಿ ಸಂಡೂರಿನಲ್ಲಿ ಆಯೋಜಿಸಿದರು. ಆ ಪ್ರತಿಭಟನಾ ರ್ಯಾಲಿಯಲ್ಲಿ ನನ್ನ ಮೇಲೆ ಮತ್ತು ನಮ್ಮ ಪಕ್ಷದ ಸಿದ್ದರಾಮಯ್ಯ ಸಾಹೇಬ್ರ ಮೇಲೆ ಎಲ್ಲರ ಮೇಲೆ ಅಪವಾದಗಳನ್ನು ಮಾಡಿದರು. ಅದಕ್ಕೋಸ್ಕರ ಪ್ರಜಾಪ್ರಭುತ್ವದ ಅಂಗ ಪತ್ರಿಕಾ ಮಾಧ್ಯಮನ, ಅದಕ್ಕೋಸ್ಕರ ಇವತ್ತು ಪತ್ರಿಕಾಗೋಷ್ಠಿ ಕರೆದಿದ್ವಿ. ನಾವು ಗಮನಿಸಿದಾಗ ಸಂಡೂರಿನ ಒಂದು ರಾಜಕಾರಣದಲ್ಲಿ ನಮ್ಮದೇ ಆದಂಥ ಒಂದು ಇತಿಹಾಸ ಇದೆ. ನಾವು ಹಿಂದಿನಿಂದಲೂ ಕೂಡ ಒಂದು ಸಂಡೂರಿನ ಪ್ರಜೆಗಳ ಪ್ರೀತಿ, ಅಭಿಮಾನ, ಒಂದು ವಿಶ್ವಾಸ, ಅವಕ್ಕೆ ಧಕ್ಕೆ ತರದಂಗೆ ಒಂದು ಸೈದ್ಧಾಂತಿಕ ನೆಲೆಯನ್ನು ಹೊಂದಿ ನಾವು ರಾಜಕಾರಣವನ್ನು ಮಾಡ್ಕೊಂಡು ಬಂದಿದ್ದೀವಿ. ಪ್ರಜಾಪ್ರಭುತ್ವ ಮತ್ತು ಸಂವಿಧಾನದ ಮೌಲ್ಯಗಳಿಗೆ ಧಕ್ಕೆಯನ್ನು ತರದ ಹಾಗೆ ನಾವು ಮೌಲ್ಯಗಳನ್ನು ಎತ್ತಿ ಹಿಡಿದು ಇವತ್ತು ಸಂಸತ್ತಿರ್ಬೋದು, ಜೊತೆಗೆ ಇವತ್ತು ಸಂವಿಧಾನ ಇರ್ಬೋದು, ನಮ್ಮ ವಿಧಾನಮಂಡಲ ಇರ್ಬೋದು, ವಿಧಾನಸಭೆ ಕಳಶದ ರೂಪದಲ್ಲಿ ಕಳಶ ಇಕ್ಕಂಥ ಒಂದು ವ್ಯವಸ್ಥೆನಲ್ಲಿ ಇವತ್ತು ಸಂಡೂರಿನಲ್ಲಿ ನಾವು ರಾಜಕಾರಣವನ್ನು ಮಾಡ್ಕೊಂಡು ಬಂದಿದ್ದೀವಿ.
ಸಂವಿಧಾನ ಸಂಸ್ಥೆಯಲ್ಲಿ ಸಂವಿಧಾನ ಪದಗಳನ್ನು ಬಳಕೆ ಮಾಡಬೇಕು. ಈ ಹಿಂದೆ ಅವರು ಸುಳ್ಳುಗಳನ್ನು ಹೇಳಿ ಸುಳ್ಳಿನ ಸುಳಿಯಲ್ಲಿಯೇ ಸೋಲಿನ ಸುಳಿಯಲ್ಲಿಯೇ ಸಿಲುಕಿದ್ದಾರೆ, ಸೋತಿದ್ದಾರೆ. 50 ಕೋಟಿ ಉಪಚುನಾವಣೆಗೆ ಇಟ್ಟಿದ್ದಾರೆ ಎಂದು ಆರೋಪಿಸಿದ್ದಾರೆ. ಅವರದ್ದೇ ಸರ್ಕಾರವಿದೆ, ಅವರೇ ನೇರವಾಗಿ ಸರ್ಕಲ್ಗೆ ಬಂದು ಎಲ್ಲಿದೆ ಎಂದು ತಿಳಿಸಬೇಕು ಎಂದು ಸವಾಲನ್ನು ಹಾಕಿದರು. ವಾಡಾ ಮಾಜಿ ಅಧ್ಯಕ್ಷ ರೋಷನ್ ಜಮೀರ್ ಮೇಲೆ ವಾಲ್ಮೀಕಿ ನಿಗಮದ ಹಣ 5 ಕೋಟಿಗೆ ಬಂದಿದೆ ಎಂದು ಆರೋಪಿಸಿದ್ದಾರೆ. ದಾಖಲೆಗಳೊಂದಿಗೆ ಉತ್ತರಿಸಬೇಕು. 2018ರಲ್ಲಿಯೂ ಸಹ ಇದೇ ರೀತಿ ಆರೋಪಿಸಿದ್ದರು, ಉತ್ತರವಿಲ್ಲ. ಅವರು ಬಿಎಸ್ಆರ್ ಪಕ್ಷದಲ್ಲಿದ್ದಾಗ ಅವರು ಮಾಡಿದ್ದ ಅಕ್ರಮಗಳ ಜಗತ್ತಿಗೆ ಗೊತ್ತಿದೆ. ಚೆಕ್ ಬೌನ್ಸ್ ಕೇಸಿಗೆ ಉತ್ತರವಿಲ್ಲ. ಇನ್ನು ಅಭಿವೃದ್ಧಿ ಕಾರ್ಯಗಳ ಕುರಿತು 2014ರಿಂದಲೂ ಮಾಡಿದ ಕಾರ್ಯಗಳ ಲೆಕ್ಕವನ್ನು ಜನರಿಗೆ 3,980 ಕೋಟಿ ಕೊಟ್ಟಿದ್ದೇವೆ, ಪುಸ್ತಕ ರೂಪದಲ್ಲಿ ಒಪ್ಪಿಸಿದ್ದೇವೆ. ಆದರೆ ಅವರು ಮಾಡಿದ ಕೆಲಸ ಹೇಳಬೇಕು. ಸುಳ್ಳಾದಲ್ಲಿ ಸಂಡೂರಿನ ಜನತೆ ಕ್ಷಮೆ ಕೇಳಬೇಕು ಎಂದರು.
ಆದರೆ ಜನಕ್ಕೆ ಸಂದೇಶ ಕೊಡ್ತಕ್ಕಂಥ ಒಂದು ರೀತಿಯಲ್ಲಿ ಹೇಳ್ಬೇಕು. ಈ ಹಿಂದೆ ಕೂಡ ಅವರು ಸುಳ್ಳುಗಳನ್ನ ಹೇಳಿ ಆ ಒಂದು ಸುಳ್ಳಿನಲ್ಲಿನೇ, ಸೋಲಿನ ಸುಳ್ಳಿನಲ್ಲಿನೇ ಸೋತಿದ್ದಾರೆ ಅವರು. ಅದನ್ನು ಅವ್ರು ತಿಳ್ಕೊಬೇಕು. ಅದೆಲ್ಲ ಕೂಡ ಇವತ್ತಾದರೂ ಕೂಡ ಅವ್ರು ಅದನ್ನ ತಿಳ್ಕೊಂಡು ಅದು ಮಾತಾಡಿದರೆ ಒಳ್ಳೆಯದು. ಆಮೇಲೆ ಈಗಲೇ ನಾನು ಆಗ್ರಹ ಮಾಡ್ತಾ ಇದ್ದೀನಿ, ಈಗ 50 ಕೋಟಿ ಏನು ಸಂಡೂರಿನಲ್ಲಿ ಬೈ ಎಲೆಕ್ಷನ್ನಿಗೆ ಇವತ್ತು ಇಟ್ಟಿದ್ದಾರೆ ಅಂತ ಹೇಳಿದ್ದಾರೆ. ಅವ್ರದ್ದೇ ಕೇಂದ್ರ ಸರ್ಕಾರ ಇದೆ, ಅವ್ರದ್ದೇ ಇಡಿ ಇದೆ, ಅವ್ರದ್ದೇ CBI ಇದೆ, ಅವರೇ ಎಲ್ಲ ಇದ್ದಾರೆ. ಸಂಬಂಧಪಟ್ಟವ್ರಿಗೆ ಮಾತಾಡ್ಬಿಟ್ಟು ಅದು ಎಲ್ಲಿದೆ, ಹೆಂಗಿದೆ, ಎಲ್ಲಿ ಇದೆ ಅಂತಂತೇಳಿ ಅದೇ ಸರ್ಕಲ್ಲಿಗೆ ಬಂದು ಅವ್ರು ಸಾಕ್ಷ್ಯಾಧಾರವಾಗಿ ಹೇಳ್ಬೇಕು.
ಅದು ಹೇಳ್ಬೇಕು ಅದನ್ನು. ನಾನು ರಾಮುಲವರಲ್ಲಿ ನಾನು ಕೇಳೋದಿಷ್ಟನೇ, ನಾನು ಕೂಡ ಅದೇ ಜಾಗಕ್ಕೆ ಬರ್ತೀನಿ ಸರ್ಕಲ್ಲಿಗೆ. 50 ಕೋಟಿ ಎಲ್ಲಿದೆ ಅಂತ ಹೇಳಬೇಕು. ಜೊತೆಗೆ 5 ಕೋಟಿ ರೂಪಾಯಿ ಯಾವ ಡೇಟಿಗೆ ಬಂದಿದೆ, ಯಾವ ಅಕೌಂಟಿಂದ ಬಂದಿದೆ, ಹೆಂಗೆ ಬಂದಿದೆ, ಅದನ್ನು ಪ್ರೂವ್ ಮಾಡ್ಬೇಕು ಬಂದು. ಸುಮ್ಮನೆ ಹಿಟ್ ಅಂಡ್ ರನ್ ಕೇಸ್ ಮಾಡಬಾರ್ದು ಯಾವತ್ತಿಗೂ ಕೂಡ. ಈಗ ಆಲ್ವೇಸ್ ಈ ಹಿಂದೆ ಕೂಡ ಹಿಟ್ ಅಂಡ್ ರನ್ ಕೇಸ್ ಮಾಡಿದ್ದಾರೆ. ಏನಪ್ಪ ಅಂದ್ರೆ 2018ರಲ್ಲಿ ನಾ ಬಂದು ಚುನಾವಣೆ ಮುಂದ್ಗಡೆ ಕಮಿಷನ್ ತಿಂದಿದ್ದಾರೆ, ಅಪವಾದ ಮಾಡಿದ್ರಂತ ಮಾಡಿದ್ರು. ನಾನು ಕೂಡ ಅವತ್ತು ಅಕ್ರಮ ಗಣಿಗಾರಿಕೆದು ಎಲ್ಲ BSR ಪಕ್ಷ ಇದ್ದಾಗ ಚೆಕ್ ಬೌನ್ಸ್ ಕೇಸ್ಗಳದ್ದು ಅದೆಲ್ಲ ಹೇಳಿದ್ದೆ. ಇನ್ನು ಅದಿನ್ನೂ ಉತ್ತರನೇ ಬಂದಿಲ್ಲ. ಉತ್ತರ ಕಾಯ್ತಾ ಇದೀವಿ ನಾವೆಲ್ಲ, ಸಂಡೂರು ಜನತೆ ನಾವೆಲ್ಲರೂ ಕೂಡ.
ಕೇಂದ್ರ ಮಂತ್ರಿ ಬಂದಿರತಕ್ಕಂಥದ್ದು ರಾಧಾ ಮೋಹನ್ ದಾಸ್ ಅವರು 4 ಮಂದಿ ಇಡಿಯಲ್ಲಿ 4 ಮಂದಿ ಸಂಡೂರಿನಲ್ಲಿದ್ದಾರೆ ಅಂತಕ್ಕಂಥದ್ದನ್ನ
ನಾನು ಹೇಳಿದ್ನಲ್ಲ, ಈಗ ರಿಪೋರ್ಟ್ ಅವ್ರ ಕೈಗಿದೆ, ಕೇಂದ್ರ ಸರ್ಕಾರ ಏನಿದೆ ಮಾಡಲಿ, ಎಲ್ಲಿ ಕೊಡ್ಬೇಕನ್ನ ಉತ್ತರ ಕೊಡ್ತೀನಿ ನಾನು. I am ready to give the answer. ನಾನು ರೆಡಿ ಇದ್ದೀನಿ ಉತ್ತರ ಕೊಡಕ್ಕೆ.
ಎಷ್ಟೋ ಕಾಮಗಾರಿಗಳು ಕೂಡ ಸಂಸದರು ಅಪೂರ್ಣಗೊಳಿಸಿದ್ದಾರೆ, ಅವು ಯಾವ ಪೂರ್ಣ ಆಗ್ತಾ ಇಲ್ಲ ಅಂತೇಳಿ ಕೆಲವು.
ಲೆಕ್ಕ ಕೊಡಂತೇಳ್ರಿ ಯಾವ್ಯಾವ ಇದಾವ ಅಂತೇಳಿ. ಹಿಟ್ ಅಂಡ್ ರನ್ ಕೇಸ್ ಮಾಡಬಾರ್ದು. ನಾನು ನಿನ್ನೆ ನನ್ನಿಂದ ಬಂದಿದ್ರಿ ಎಲ್ಲರೂ, ಯಾವ ಹೆಡ್ ಆಫ್ ಅಕೌಂಟು ಯಾವ್ಯಾವ್ದ್ರಾಗಿದೆ ಏನಾಗಿದೆ ಅಂತ ವಿತ್ ರೆಕಾರ್ಡ್ ಕೊಟ್ಟು ಹೇಳಿದ್ದೀನಿ. ಅವರು ರೆಕಾರ್ಡ್ ತಗೊಂಬಂದು ಯಾವ್ದು ಅಪೂರ್ಣ ಆಗಿದೆ, ಅವ್ರೇನು ಭರವಸೆಗಳು ಕೊಟ್ಟಿದ್ರು, ಕೇಂದ್ರ ಸರ್ಕಾರದ ಭರವಸೆಗಳು ಏನು ಕೊಟ್ಟಿದ್ರು, 2014ರಲ್ಲಿ ಏನು ಭರವಸೆಗಳು ಕೊಟ್ಟಿದ್ರು, 2 ಕೋಟಿ ಉದ್ಯೋಗ ಕೊಡ್ತೀನಿ ಅಂತ ಹೇಳಿದ್ರು, 15 ಲಕ್ಷ ಅಕೌಂಟಿಗೆ ಹಾಕ್ತೀನಿ ಅಂತ ಹೇಳಿದ್ರು. ಆಮೇಲೆ digital India, make in India, ಇವೇನೇನಾಗಿದಾವೆ, ಇವತ್ತು 27 ಬ್ರಿಡ್ಜ್ಗಳು ಬಿದ್ದಿದ್ದಾವೆ, ಅದ್ರ ಬಗ್ಗೆ ಮಾತಾಡಲಿ, ಏನೇನಾಗಿದೆ ಅದನ್ನೆಲ್ಲ ಇನ್ವೆಸ್ಟಿಗೇಷನ್ ಮಾಡಲಿ. ಈ 9 ಏರ್ಪೋರ್ಟ್ಗಳು ಬಿದ್ದಿದ್ದಾವೆ ದೇಶದಲ್ಲಿ, ಅದ್ರ ಬಗ್ಗೆ ಮಾತಾಡಲಿ. ಹೆಂಗ್ ಬಿದ್ದು ಬ್ರಿಡ್ಜ್ಗಳು, ಹೆಂಗ್ ಬಿದ್ದು ಏರ್ಪೋರ್ಟ್ಗಳು ಹೆಂಗ್ ಹೆಂಗ್ ಬಿದ್ದುವು. ಆಮೇಲೆ ಶಿವಾಜಿ ಸ್ಟ್ಯಾಚ್ಯೂ ಬಿದ್ದಿದೆ, ಆಮೇಲೆ ಸರ್ದಾರ್ ವಲ್ಲಭಾಯ್ ಪಟೇಲ್ ಕೂಡ ಕಾಲಾಗಲೇ ಬಾರ್ ಬಿಟ್ಟು ಬಿಟ್ಟಿದೆ ಅದ್ರದ್ದೆಲ್ಲ. ಅದು ಇವತ್ತು ರಿಪೇರಿ ಮಾಡಕತ್ತಾರೆ ಅದನ್ನು ಕೂಡ. ಅದ್ರ ಬಗ್ಗೆ ಯಾಕೆ ಮಾತಾಡ್ತಾ ಇಲ್ಲ ಅದ್ರ ಬಗ್ಗೆ ಇವರು? ಈಗ ಸಂಸದರಾಗಿರೋ ಸಚಿವರಾಗಿರ್ತಕ್ಕಂಥದ್ದು ಮಾತಾಡ್ಬೇಕಲ್ಲ.
ಸಂಡೂರಿನ ಜನತೆ ಪ್ರಜ್ಞಾವಂತರಿದ್ದಾರೆ, ಅವರು ಸರಿಯಾದ ಉತ್ತರ ನೀಡುತ್ತಾರೆ ಎಂದು ಬಿಜೆಪಿ ಪಕ್ಷದವರಿಗೆ ಹಾಗೂ ಶ್ರೀರಾಮುಲು ಅವರಿಗೆ ಸಂಸದರಾದ ಈ.ತುಕರಾಂ ಅವರು ಖಡಕ್ ಟಾಂಗ್ ನೀಡಿದರು. ವರದಿಗಾರರು Raju Palegar, A2Z news, Sandur taluk.
ಈ ಏನು ಸಂಸದರಾದ್ಮೇಲೆ KKRDB ಆಗಲಿ, DMF ಆಗಿರಲಿ, CM grant ಆಗಿರಲಿ, ಇವೆಲ್ಲವೂ ಹಣ ಸುಮ್ಮನೆ ಎಲ್ಲಿ ಬೇಕಾದ್ರೆ ಗ್ರಾಮ ಪಂಚಾಯತ್ಗಳಿಗೆ ಹಣವನ್ನು ಡೆವಲಪ್ಮೆಂಟ್ಗೋಸ್ಕರ ಇಷ್ಟು ಕೋಟಿ ಅಷ್ಟು ಕೋಟಿ ಅಂತ ಅನುದಾನ ಮಾಡ್ತಾರೆ. ಸರ್ಕಾರದಲ್ಲಿ ದುಡ್ಡೇನೇ ಇಲ್ಲ, ಇವ್ರು ಯಾವ ರೀತಿಯಲ್ಲಿ ಮಾಡ್ತಾರೆ ಅಂತಕ್ಕಂಥ ಶ್ರೀರಾಮುಲು ಅವರು ಆರೋಪ ಮಾಡ್ತಾರೆ.
ಅದೇ ಟೆಕ್ನಿಕ್. ಅದೇ ಒಬ್ಬ ಸಂಸದನಿಗೆ ಒಬ್ಬ ಶಾಸಕನಿಗೆ ತೆರಿಗೆ ದುಡ್ಡನ್ನ ಹೆಂಗ್ ತಂದು ಜನಗಳಿಗೆ ಹೆಂಗ್ ಮುಟ್ಸ್ಬೇಕಂತಂದ್ರೆ ನನಗೆ ಜನ ಇವತ್ತಿನ ಆಶೀರ್ವಾದ. ಅದಕ್ಕೆ ಯಾಕೆ ಮಾಡ್ಲಿಲ್ಲ ಬುದ್ಧಿ ಸಚಿವನಾಗಿದ್ದಾಗ? ಮತ್ತೆ ಸಚಿವನಾಗಿದ್ದಾಗ ಯಾಕೆ ಬರ್ಲಿಲ್ಲ ಅದು? ಇವತ್ತು ಇನ್ನ ನಡೀತೈತೆ, ಇನ್ನ ಅಭಿ ಪಿಕ್ಚರ್ ಬಾಕಿ ಅಭಿ. ಇವತ್ತು ಸಮಿತಿ ಕೂಡ ರಚನೆ ಮಾಡಿದ್ದಾರೆ. ಬಿಜೆಪಿ ಗವರ್ಮೆಂಟ್ ಅಲ್ಲಿ ಏನೇನು ನಡೆದಿದೆ ಅಂತೇಳಿ ಮುಂದಿನ ದಿನದಲ್ಲೇ ಅದು ಕೂಡ ಬರ್ತತೆ, ಕಾದು ನೋಡಿ ಅಷ್ಟೇ. ಇವತ್ತು ಕೋವಿಡ್ ಇರ್ಬೋದು, ದೇವರಾಜ ಟರ್ನ್ ಅಲ್ಲಿ ಇರ್ಬೋದು, ಏನೇನ್ ನಡೆದಾವೆಲ್ಲ ಬರ್ತಾವ ಮುಂದೆ, ಕಾದು ನೋಡಿ ಎಲ್ಲದಕ್ಕೂ. ಕಾಂಗ್ರೆಸ್ ಇವತ್ತು ಕೊಟ್ಟಿರ್ತಕ್ಕಂಥದ್ದು ಫುಡ್ ಸೆಕ್ಯೂರಿಟಿ ಬಿಲ್ ಇರ್ಬೋದು, ಸರ್ವ ಶಿಕ್ಷಣ ಅಭಿಯಾನ ಇರ್ಬೋದು, ರೈತರ ಸಾಲ ಮನ್ನಾ ಮಾಡಿರ್ತಕ್ಕಂಥದ್ದು ಇರ್ಬೋದು, ಇವತ್ತು ಹೆಲ್ತ್ ಮಿಷನ್ ಇರ್ಬೋದು, ಹಾರ್ಟಿಕಲ್ಚರ್ ಮಿಷನ್ ಇರ್ಬೋದು, ಇವತ್ತು ಆಧಾರ್ ಕಾರ್ಡ್ ಕೊಟ್ಟಿರ್ತಕ್ಕಂಥದ್ದು ಇರ್ಬೋದು. ಎಷ್ಟು ಕಾರ್ಯಕ್ರಮಗಳು ನಾವು ಎಲ್ಲದೂ ಕೂಡ ಧೈರ್ಯವಾಗಿ ಹೇಳ್ತೀವಿ ನಾವು ಇವತ್ತಿನ ದಿನ. ಹೇಳಿ ಅಂತ ಕಾರ್ಯಕ್ರಮ ಏನ್ ಕೊಟ್ಟಿದ್ದಾರೆ, ಯಾರು ಜನ್ಧನ್ ಅಕೌಂಟ್ ಎಲ್ಲಿಗೆ ಹೋದವು, ಇವೆಲ್ಲ ಹೇಳ್ಬೇಕಲ್ಲ. ಇವೆಲ್ಲ ಒಂದ್ ಕಡೆಗೆ. ನಾನು 4 ಬಾರಿ ಶಾಸಕನಾಗಿ ಏನಾಗಿದ್ದೀನಿ ಅಂತ ನಾನು ಬುಕ್ಕ ಕೊಟ್ಟಿದ್ದೀನಿ. ಅವತ್ತು ಯಾವ್ದಾದ್ರು ಬುಕ್ಕ ಕೊಟ್ಟಿದ್ದಾರಾ? ಬುಕ್ಕ ಕೊಟ್ಟಿದ್ದಾರಾ? ಹೋಗ್ರವ್ರು ಬಳ್ಳಾರಿ ರೂರಲ್ಲಾಗೆ ಶಾಸಕರಾಗಿದ್ರಲ್ಲ, ಅಲ್ಲಿ ಎಷ್ಟು ಜನಕ್ಕೆ ಏನೇನ್ ಮಾಡಿದಾರೆ ಅಂತ ಬುಕ್ ಹಂಚಲಿ ಎಲ್ಲರೂ. ನಾನೇನು ನೀರಾವರಿ ಕಾರ್ಯಕ್ರಮ ಎಷ್ಟು ಮಾಡ್ಯಾರೆ, ರೋಡ್ ಎಷ್ಟು ಮಾಡ್ಯಾರೆ, ಬಸ್ ಎಷ್ಟು ಮಾಡ್ಯಾರೆ, ಆಸ್ಪತ್ರೆ ಎಷ್ಟು ತೆಗೆದಿದ್ದಾರೆ ಬಳ್ಳಾರಿ ರೂರಲ್ಲಾಗೆ. ಮತ್ ಮೊಣಕಾಲ್ಮೂರು ಯಾಕೆ ಬಿಟ್ಟು ಬಂದ್ರಪ್ಪ ಅಲ್ಲಿಂದ ಇಲ್ಲಿಗೆ? ಇವತ್ತು ಒಂದೇ ಪಕ್ಷದಿಂದ, ಒಂದೇ ಇದ್ರಲಿಂದ, ಒಂದೇ ಪ್ರೀತಿಗೆ ಎತ್ಕೊಂಡು ಇಲ್ಲಿ ಚುನಾವಣೆ ಮಾಡ್ತೀನಲ್ಲ ನಾನು. ಹಾ, ಏನ್ರಿ ಯಾಕೆ ಬಿಟ್ಟು ಬರ್ಬೇಕು ಮತ್ತೆ? ಇವತ್ತು ನಮ್ಮ ಸಂತೋಷ್ ಲಾಡ್ ಸಾಹೇಬ್ರು ಇವತ್ತು ಒಂದ್ಸರಿ ಜನ ತೀರ್ಮಾನ ಕೊಡ್ಲಿ ಕೂಡ ಅಲ್ಲೇ ನಿಂತು ಅಲ್ಲೇ ಗೆದ್ದು ಸಚಿವರಾಗ್ಯಾರೆ, ಬರ್ಲೇ ಇಲ್ಲಲ್ಲ.
ಇನ್ನು ನೀವು A2Z ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.